ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಅಪರೋಕ್ಷೀಕೃತ ಶ್ರೀಶ ಸಮಪೇಕ್ಷಿತ ಭಾವಜ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಸರ್ವರ ಒಂದು ಇಷ್ಟಾರ್ಥ ಪೂರೈಕೆಗಾಗಿ ರಾಘವೇಂದ್ರ ಮಹಾಸ್ವಾಮಿಗಳ ಒಂದು ಪರಿಹಾರವನ್ನು ನಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವ ರೀತಿಯಾಗಿ ಮನುಷ್ಯನಿಗೆ ಸುಖ ಇವೆಲ್ಲವೂ ಬೇಕು. ಕೇವಲ ಪುರುಷ ಪ್ರಯತ್ನದಿಂದಲೇ ಅನೇಕ ಸುಖಗಳನ್ನು ಅನುಭವಿಸಬಹುದಾಗಿದ್ದರೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ಅವರ ಮನೋಕಾಮನೆಗಳನ್ನು ಪೂರ್ಣ ಮಾಡಿಕೊಳ್ಳಲಿಕ್ಕೆ ಕೆಲವೊಬ್ಬರಿಗೆ ಸ್ವಲ್ಪ ತೊಂದರೆ ಆಗ್ತದೆ. ಆ ರೀತಿಯಾಗಿದ್ದಾಗ ಈ ಒಂದು ರಾಘವೇಂದ್ರ ಮಹಾಸ್ವಾಮಿಗಳ ನಾಮವನ್ನು ಜಪಿಸುವುದರಿಂದ ಅವರ ಇಷ್ಟಾರ್ಥಗಳು ಪೂರ್ತಿಯಾಗ್ತವೆ. ಯಾವ ರೀತಿಯಾಗಿ ಮನುಷ್ಯನಿಗೆ ಕಷ್ಟ ಬರ್ತದೆ ಅಂತಂದರೆ, ಕೆಲವರಿಗೆ ಮದುವೆ ಆಗಿಲ್ಲ, ಕೆಲವೊಬ್ಬರಿಗೆ ಮಕ್ಕಳಾಗಿಲ್ಲ, ಅದೇ ರೀತಿಯಾಗಿ ನನಗೊಂದು ಮನೆ ಕಟ್ಟಿಲ್ಲ, ಕಾರ್ ತಗೊಂಡಿಲ್ಲ, ಈ ರೀತಿಯಾಗಿ ಅನೇಕ ಮನೋಕಾಮನೆಗಳಿರ್ತದೆ, ಆಸೆಗಳಿರ್ತದೆ. ಪ್ರತಿಯೊಬ್ಬ ಜೀವಿಗೂ ಏನಾದರೂ ಒಂದು ಆಸೆ ಇದ್ದೇ ಇರ್ತದೆ. ಆ ಇಷ್ಟಾರ್ಥಗಳನ್ನು ಪೂರೈಕೆ ಮಾಡಿಕೊಳ್ಳಲಿಕ್ಕೆ ಅನೇಕ ಪ್ರಯತ್ನಗಳನ್ನು ಕೂಡ ಆ ಜೀವಿಯು ಮಾಡ್ತಾ ಬರ್ತಾನೆ. ಯಾವಾಗ ನಮ್ಮ ಭಾಗ್ಯದಲ್ಲಿ ಅದರ ಇರುವುದಿಲ್ಲವೋ ಆವಾಗ ನಾವು ಭಗವಂತನ ಮೊರೆ ಹೋಗಲೇಬೇಕಾಗತ್ತೆ, ಗುರುಗಳ ಮೊರೆ ಹೋಗಲೇಬೇಕಾಗತ್ತೆ. ನಾನೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದರೂ ಕೂಡ ನನಗೆ ಆ ಭಾಗ್ಯ ಒದಗಿ ಬಂದಿಲ್ಲ. ಜಾತಕದಲ್ಲಿಯೂ ಕೂಡ ಈ ನೈಸರ್ಗಿಕ ಕುಂಡಲಿ ಅಂತ ಹೇಳ್ತೇವೆ, ಮೇಷಲಗ್ನದ ಕುಂಡಲಿ ಅಥವಾ ಮೇಷರಾಶಿಯಿಂದ ಪ್ರಾರಂಭವಾಗುವಂಥ ಈ ಕುಂಡಲಿ ನೈಸರ್ಗಿಕವಾಗಿ ಒಂಬತ್ತನೇ ಮನೆ ಅದೃಷ್ಟ ಭಾಗ್ಯ ಅಂತ ಹೇಳ್ತೀವಿ. ಅದರ ಅಧಿಪತಿ ಯಾರು? ಗುರು. ಹೀಗಾಗಿ ಆ ಗುರುವಿನ ಒಂದು ಕರುಣೆಯಿಂದ ನಮಗೆ ಭಾಗ್ಯ ಉದಯವಾಗ್ತದೆ, ಅದೃಷ್ಟ ಬರ್ತದೆ. ಈ ರೀತಿಯಾಗಿ ಆ ಜ್ಯೋತಿಷ್ಯದಲ್ಲೂ ಕೂಡ ಅವನ ಒಂದು ಒಂಬತ್ತನೇ ಮನೆಯ ಅಧಿಪತಿಯ ಆಧಾರದಲ್ಲಿ ನಾವು ಅದೃಷ್ಟವನ್ನು ನೋಡ್ತಾ ಬರ್ತೇವೆ. ಈಗ ನಮಗೆ ಯಾವ ರೀತಿಯಾಗಿ ಸುಖವನ್ನು ಪಡ್ತೇವೋ, ಸುಖವನ್ನು ಅನುಭವಿಸ್ತೇವೋ, ಅದೇ ರೀತಿ ಮನೋಕಾಮನೆಗಳನ್ನು ಪೂರ್ಣ ಮಾಡಿಕೊಳ್ಳಲಿಕ್ಕೆ ರಾಯರ ಅಷ್ಟಾಕ್ಷರ ಮಂತ್ರ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲ ಅಕ್ಷರಗಳನ್ನು ಕೂಡಿಸಿದರೆ ಎಂಟು ಅಕ್ಷರಗಳಾಗ್ತದೆ. ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು ನಾಮಜಪವನ್ನು ಮಾಡುವುದರಿಂದ ಎಲ್ಲ ಮನೋಕಾಮನೆಗಳು, ಇಷ್ಟಾರ್ಥಗಳು ಪೂರ್ತಿ ಆಗ್ತವೆ. ಯಾರಪ್ಪ ಹೇಳಿದ್ರಿ ಇದನ್ನು?
ರಾಯರ ಅಂತರಂಗ ಭಕ್ತರಾದ ಅಪ್ಪಣ್ಣಾಚಾರ್ಯರು ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ಸ್ತೋತ್ರ ಮಾಡುವಾಗ ಈ ಒಂದು ವಿಷಯವನ್ನು ಅಲ್ಲಿ ಹೇಳ್ತಾರೆ. ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾದ್ ಭಾವಿತ ನಿತ್ಯಂ ಇಷ್ಟಾರ್ಥೋ ನ ಸಂಶಯ. ಅಂದರೆ ಯಾವುದೇ ಸಂಶಯಕ್ಕೆ ಕಾರಣ ಇಲ್ಲಪ್ಪ. ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂಥ ಈ ಅಷ್ಟಾಕ್ಷರಿ ಮಂತ್ರವನ್ನು ನೀವು ಜಪ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಪೂರ್ತಿ ಆಗ್ತವೆ. ಅನೇಕರಿಗೆ ವ್ಯಾಜ್ಯಗಳಿರ್ತದೆ, ತಂಟೆ ತಕರಾರುಗಳಿರ್ತದೆ, ಅದೇ ರೀತಿಯಾಗಿ ಮದುವೆ ಆಗಿರೋದಿಲ್ಲ, ಮಕ್ಕಳಾಗಿರೋದಿಲ್ಲ, ಮಕ್ಕಳ ಶಿಕ್ಷಣ ಚೆನ್ನಾಗಿರೋದಿಲ್ಲ, ವಿದ್ಯೆ ಇರೋದಿಲ್ಲ. ಇಂಥ ಎಲ್ಲ ಮನೋರಥಗಳನ್ನು ಪೂರ್ಣ ಮಾಡಿಕೊಡ್ಲಿಕ್ಕೆ ರಾಯರು ಸಮರ್ಥರಾಗಿದ್ದಾರೆ. ಅಂತಹ ರಾಯರ ಈ ಒಂದು ಅಷ್ಟಾಕ್ಷರಿ ಮಂತ್ರವನ್ನು ಪ್ರತಿನಿತ್ಯ ಜಪಿಸಬೇಕು. ಎಷ್ಟು ಜಪಿಸಬೇಕ್ರಿ? ನಮ್ಮ ಇಷ್ಟಾರ್ಥಗಳು ಪೂರ್ತಿ ಆಗೋವರೆಗೂ ಜಪಿಸಬೇಕು. ಯಾವ ಕಾಲದಲ್ಲಿ ಜಪಿಸಬೇಕು? ಯಾವಾಗಲೂ ಜಪಿಸ್ತಾ ಇರ್ಬೋದು, ಯಾವುದೇ ನಿರ್ಬಂಧ ಇಲ್ಲ. ಆದರೂ ಕೂಡ ಒಂದು ಸಂಕಲ್ಪಪೂರ್ವಕವಾಗಿ ಅನೇಕ ಆಸೆಗಳಿದೆ, ಅದರಲ್ಲಿ ಮುಖ್ಯವಾದ ಒಂದು ಆಸೆ ಆದರೂ ಪೂರ್ತಿ ಆಗಲಿ ಅನ್ನುವಂಥ ಅಪೇಕ್ಷೆಯಿಂದ ನೀವೇನು ಮಾಡಬೇಕು, ಯಾವ ಒಂದು ಆಸೆಯನ್ನು ಮನೋರಥವನ್ನು ಪೂರ್ತಿ ಮಾಡ್ಕೊಳ್ಬೇಕಂತ ಮಾಡಿದ್ದೀರೋ ಅದು ಪೂರ್ತಿ ಆಗಲಿ ಸ್ವಾಮಿ, ಅದಕ್ಕಾಗಿ ನಾನು ಇಷ್ಟು ಲಕ್ಷ ಜಪ ಮಾಡ್ತೇನೆ, ಇಷ್ಟು ಕೋಟಿ ಜಪ ಮಾಡ್ತೇನೆ. ಇದೇನು ದಿನಕ್ಕೆ ಹತ್ತತ್ತು ಸಾವಿರ ಇಪ್ಪತ್ತು ಸಾವಿರ ಗಟ್ಟಲೆ ಕೂಡ ಜಪ ಮಾಡಬಹುದಾದಂಥ ಸಣ್ಣದಾದ ಮಂತ್ರ ಓಂ ಶ್ರೀ ರಾಘವೇಂದ್ರಾಯ ನಮಃ. ಇಷ್ಟಲ್ಲಿಗೆ ಎಷ್ಟೊತ್ತು ಬೇಕಾಗಿದೆ? ಯಾವಾಗಲೂ ಮನಸ್ಸಿನಲ್ಲಿ ಆದರೂ ಹೇಳ್ತಾ ಇರ್ರಿ, ಆದರೆ ಲೆಕ್ಕವನ್ನು ಇಡಬೇಕು. ಕೈಯಲ್ಲಿ ಒಂದು ಕೌಂಟರ್ ಮಷಿನ್ನು ಅಥವಾ ಜಪಮಾಲೆಯನ್ನು ಹಿಡಿದುಕೊಂಡು ಆ ಲೆಕ್ಕವನ್ನು ಕರೆಕ್ಟಾಗಿ ಮಾಡಿ ಸಂಕಲ್ಪಪೂರ್ವಕವಾಗಿ ಇದನ್ನು ಹೇಳಿದಾಗ ಖಂಡಿತವಾಗಿಯೂ ನಿಮಗೆ ಒಂದು ದಾರಿ ಅಂತೂ ಕಂಡೇ ಕಾಣಿಸ್ತದೆ. ರಾಯರು ಅಷ್ಟು ಸಮರ್ಥರಿದ್ದಾರೆ, ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಅಂತ ಹೇಳಿದ್ದಾರೆ. ಅಂತಹ ಗುರುಗಳ ಸೇವೆಯನ್ನು ಭಕ್ತಿಯಿಂದ ನಂಬಿಕೆಯಿಂದ ಮಾಡಿದಾಗ ಆ ಫಲ ಪ್ರಾಪ್ತಿ ಆಗೇ ಆಗುತ್ತೆ. ಇದರಲ್ಲಿ ಸಂಶಯವನ್ನು ಪಡೋ ಕಾರಣವಿಲ್ಲ. ಆದ್ದರಿಂದ ಎಲ್ಲ ಭಕ್ತರು ಕೂಡ ಯಾವುದೇ ಜಾತಿ ಮತ ಪಂಥ ಭೇದ ಇಲ್ಲದೆ ರಾಯರು ಎಲ್ಲರನ್ನ ಅನುಗ್ರಹ ಮಾಡ್ತಾ ಇದ್ದಾರೆ. ಈ ವಿಷಯ ಎಲ್ಲರಿಗೂ ಗೊತ್ತು. ರಾಯರಿಗೆ ಇಂಥವರೇ ಭಕ್ತರು ಅಂತಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ರಾಯರ ಒಂದು ನಾಮಜಪವನ್ನು ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳೋದಕ್ಕೆ ಸ್ವಲ್ಪ ಸ್ವಚ್ಛತೆ, ಮಡಿ ಅಂತ ಹೇಳ್ತೀವಿ, ಶುದ್ಧತೆ, ಶುದ್ಧವಾದ ಆಹಾರ ಸ್ವೀಕಾರ ಈ ರೀತಿಯಾಗಿ ಮಾಡಿದಾಗ ಸ್ವಲ್ಪ ಗುರುಗಳ ಅನುಗ್ರಹ ಬೇಗ ಆಗ್ತದೆ. ಇಲ್ಲದಿದ್ದರೆ ಅದರಿಂದ ಸ್ವಲ್ಪ ತಾಮಸಿಕ ಪ್ರವೃತ್ತಿ ನಮ್ಮಲ್ಲಿ ಬಂದು ಆ ನಂಬಿಕೆಯನ್ನು ನಾವು ಕಳೆದುಕೊಳ್ತೇವೆ. ಅದರಿಂದ ಗುರುಗಳಿಗೇನು ತೊಂದರೆ ಇಲ್ಲ. ತಾಮಸಿಕ ಆಹಾರ ಸೇವನೆಯಿಂದಾಗಿ ನಮಗೇನಾಗ್ತದೆ, ನಮ್ಮ ಬುದ್ಧಿ ಭ್ರಮಣೆ ಆಗ್ತದೆ, ಯಾವುದ್ಯಾವುದೋ ಕೆಟ್ಟ ವಿಚಾರಗಳನ್ನು ಮಾಡ್ತೇವೆ, ಇದು ಆಗ್ತದೋ ಇಲ್ಲೋ ಅನ್ನುವಂಥ ಅಪನಂಬಿಕೆ ನಮ್ಮಲ್ಲಿ ಶುರುವಾಗ್ತದೆ. ಆದ ಕಾರಣ ಶುದ್ಧವಾದ ಆಹಾರ ಸೇವನೆ, ಸ್ವಚ್ಛತೆ ಮತ್ತು ಸ್ವಲ್ಪ ರಾಯರ ಬಗ್ಗೆ ಭಕ್ತಿ, ಗೌರವ, ನಂಬಿಕೆಗಳನ್ನು ಇಟ್ಟುಕೊಂಡಾಗ ಈ ಮಂತ್ರ ಕೆಲಸ ಮಾಡೇ ಮಾಡ್ತದೆ. ದಯವಿಟ್ಟು ಎಲ್ಲರೂ ಕೂಡ ಇದರ ಉಪಯೋಗವನ್ನು ಪಡೆದು ಪರಿಹಾರ ರೂಪವಾಗಿ ಆಗಲಿ, ಸಂಕಲ್ಪ ರೂಪವಾಗಿ ಆಗಲಿ ಇದನ್ನು ಮಾಡ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಂತೂ ಖಂಡಿತವಾಗಿ ಆಗ್ತದೆ. ಇದರಿಂದ ಒಳ್ಳೆಯದಾಗ್ತದಪ್ಪ, ಅದನ್ನು ನಾನು ಪಾಲಿಸಬೇಕು. ಈ ರೀತಿಯಾದ ಮನೋಭಾವನೆಯಿಂದ ಎಲ್ಲರೂ ಕೂಡ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳ್ರಿ. ಇಲ್ಲಿವರೆಗೂ ಈ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಅದೇ ರೀತಿ ನಿಮ್ಮ ಬಂಧು ಮಿತ್ರರಿಗೂ ಕೂಡ ಈ ಒಂದು ನಮ್ಮ ಕಾಸ್ಮಿಕ್ ಡಿಕೋಡರ್ ಚಾನಲ್ನ ಬಗ್ಗೆ ಎಲ್ರಿಗೂ ತಿಳಿಸ್ರಿ. ಇಲ್ಲಿ ಆಧ್ಯಾತ್ಮಿಕ ಚಿಂತನೆ, ಜ್ಯೋತಿಷ್ಯ, ವಾಸ್ತು ಈ ವಿಚಾರಗಳನ್ನು ಎಲ್ಲವನ್ನ ತಿಳಿಸಿಕೊಡ್ತೇನೆ ಸಾಧ್ಯವಾದಷ್ಟು. ಬಹಳ ದಿನಗಳಾದ ಮೇಲೆ ಈ ಒಂದು ವ್ಯೂವರ್ಸ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ರಾಯರ ಒಂದು ಸಮಸ್ಯೆಗೆ ಪರಿಹಾರದ ಬಗ್ಗೆ ಹೇಳಿದಾಗ ಅದು ಸುಮಾರು ಒಂಬತ್ತು ಸಾವಿರದಷ್ಟು ವ್ಯೂವರ್ಸ್ಗಳನ್ನು ಕೊಟ್ಟಿದೆ, ಅದು ಒಂದೇ ವಿಡಿಯೋ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.